ಹಾ, ಈಗ ಊಟಿಯಿಂದ ಹೊರಟಿದ್ದೀವಿ. ದೊಡ್ಡ ಬೆಟ್ಟ ಅದೆಲ್ಲ ಕ್ಲೋಸ್ ಮಾಡಿದಾರಂತೆ, ರೋಡ್ಗಳು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಕ್ಲೋಸ್ ಆಗಿದೆ ಅಂತಂದ್ರು. ಹಾಂ, ಇಲ್ಲೇ ತೆಗೋಣ.
ತೆಗಿಯೋಣ ಫೋಟೋ.
ಓ ನೈಸ್ ವ್ಯೂ, ಇಲ್ಲೇ ತಕೊಂಡ್ರೆ ಬೆಸ್ಟ್ ಅನಿಸ್ತಾ ಇದೆ.
ಚೆನ್ನಾಗಿದ್ಯಾ? ತಡಿ ತಡಿ, ಲಾರಿಯಿಂದ ಹಾಕೋಣ. ಇಲ್ಲ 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 ಇಲ್ಲ.
ಏ ಏ ಏ ಮನೋಜ್ ಮನೋಜ್ ಥೋ, ಇಲ್ಲ ಹಿಂಗಾದರೆ ಹಾಂ ಓಕೆ, this is okay. ಅದೆಲ್ಲ ಮನೆ ಇದ್ದಾರೆ ಒಳ್ಳೆ ಚೆನ್ನಾಗಿ ಸಿಗುತ್ತೆ ಫುಲ್. ಇವಾಗ ಫೋಟೋ ತಗೊಳ್ಳೋಣ. ಕ್ಲಿಚಿಕ್ ಕ್ಲಿಚಿಕ್. ಓಕೆ ಬಂದಿದೆ, ಪರವಾಗಿಲ್ಲ.
ಆಯ್ತಾ? ನೋಡ್ರಿ ನೋಡ್ರಿ, ಇಲ್ಲಿ ಈ ಆಂಗಲಲ್ಲೂ ಬರ್ಬೋದು.
ಹ್ಞೂ ಏ ಈ ಕಡೆ ಬರೋ ನಿಮಿಷ.
ಜನ ಕವಾಸಕಿ ಇರ್ತೀವಿ, ಮೂರು ಜನ
ಹಾಂ
ಹ್ಮ್ ಏ ಹೆಂಗಿರುತ್ತಲ್ಲ ಎಲ್ಲ ಒಂದೇ ಗಾಡಿ ತಗೊಂಡು ಅಂತ ಹೋದ್ರೆ.
ಕವಾಸಕಿ. ಸಸ್ಪೆನ್ಷನ್ ಸಕ್ಕತ್ ಮಣ್ಣು ಹೊಡಿಯುತ್ತೆ ನಿಮ್ಗೆ.
ಹಾ ಹೌದು, ಅದೇನಾಗಿದೆ ಇನ್ವರ್ಟೆಡ್ ಸಸ್ಪೆನ್ಷನ್ನು ಅದು ಇದ್ರದ್ದು ಮೋನೋಶಾಕ್ ಇದೆ, ಇನ್ವರ್ಟೆಡ್ ಇದೆ.
ಅಲ್ಲಿ ಕವರ್ ಕೊಡಬೇಕಿತ್ತು. ಹಾಂ, ಕರೆಕ್ಟ್.
ಮೇನ್ ಪಿಸ್ಟನ್ ಏನಿದೆ ಅಲ್ಲ ಅದು ಒಳಗಡೆ ಇದೆ.
ಹ್ಞೂ ಓ Psych ಆಗಿದೆ ವ್ಯೂ ಮಾತ್ರ. ಊಟಿ ಇದೆ ನೋಡ್ರಪ್ಪ, ಇದೆ ಊಟಿ. ಓಕೆ ಓಕೆ ಹ್ಞೂ ಸರಿ ಹೊರಡೋಣ. ಘಾಟ್ ಸೆಕ್ಷನ್. ಸೊ ಇವಾಗ ಕೊಯಂಬತ್ತೂರ್ಗೆ ಪಯಣ ನಡೀತಾ ಇದೆ. ಇಲ್ಲೋ ಆ
Soon after.
ಮೋಡ ಮೋಡ ನೋಕಡ. Welcome to Wellington. ವಿಲ್ಲಿಂಗ್ಟನ್ಗೆ ಸುಸ್ವಾಗತ. Wellington cantonment board. ಓ ಹನ್ನೆರಡು ಆಲ್ಮೋಸ್ಟ್ ಒಂದು ಗಂಟೆ. ನಾ ವೆದರ್ ಆರಾಮಾಗಿದೆ. ಹಿಂಗೆ ಇದ್ಬಿಟ್ರೆ ಆರಾಮ್ಸೆ ರೈಡ್ ಮಾಡ್ಕೋಬೋದು ಬಿಡಿ, ಆರಾಮ್ಸೆ ಏನು ತೊಂದರೆ ಇರಲ್ಲ, ಮಸ್ತಾಗಿ ಮಾಡ್ಕೋಬೋದು. ಹಾಂ, ಮನೆಗಳೆಲ್ಲ ಮೇಲ್ಗಡೆ ಕೊಯಂಬತ್ತೂರ್ಗೆ ಡೈರೆಕ್ಟಾಗಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಬೇರೆ ಪ್ಲ್ಯಾನ್ಸ್ ಅದು ಆಗಲಿಲ್ಲ, ವೀಕೆಂಡ್ ಬೇರೆ. ಕೊಯಂಬತ್ತೂರು ಹೆವಿ ರಶ್ ಇರುತ್ತೆ ಇವತ್ತು. ನೋಡೋಣ ಅಲ್ಲಿ ಹೋದ್ಮೇಲೆ ಹೇಗೆ ಅಂತ. ಓ ಸೇಮ್ ಇನ್ಮೇಲೆಲ್ಲ ಹಿಂಗೇ ಇರುತ್ತೆ ಎಲ್ಲ ಕಡೆ, ನೀವು ಹೋಗೋವರೆಗೂ ಹಿಂಗೆ. ಮಸ್ತ್ ಮಸ್ತ್ ಮಸ್ತ್. ಹಾಂ, ಏನೋ ಒಂಥರ ಸುಖ ಇದರಲ್ಲಿ ಇರೋ ಅಷ್ಟು ಸುಖ ಯಾವಿದೆ. ಹುಯ್, ಏನದು? ಅಯ್ಯಪ್ಪ, ಕಾಡು ಕೋಣ. ಮೇಲೆ tea estates, coffee estates start ಆಗುತ್ತೆ. ಓ ಫುಲ್ ಫಾಗು. ಏ ಇಲ್ಲ ಫಾಲ್ಸ್ ಇರ್ಬೇಕು ಅನ್ಸುತ್ತಲ್ಲ. ಏ ಮತ್ತೆ ಅಷ್ಟು ನೀಟಾಗಿ ಇದು ಬರ್ತಾ ಇದೆ ಅಲ್ಲಿ.
ಹಂಗೆ ಬಂದಿದ್ದು ಅದಕ್ಕೆ ಎಲ್ಲ ಎಲ್ಲ ಕಡೆ ಕವರ್ ಆಗುತ್ತೆ.
ಮೋಯಮ್ಮನ ಕೊಡ್ಕ. ಏ ಹತ್ತಪ್ಪ ಗಾಡಿ. ಸೈಕ್. ವಾ, ಏನ್ ಸಕ್ಕತ್ತಾಗಿದೆ ಅಲ್ಲ ವ್ಯೂ. Super fantastic. ಯಾರಿಗುರು ಬಸ್ಸವ್ರು ಹಂಗೆ ಹೊಡಿತಾರೆ ಅಪ್ಪ. ಕರಿ ಕೊಯಂಬತ್ತೂರ್ ಟರ್ನಿಂಗ್ ಲೆಫ್ಟ್. ಓ ಹಾ, ಪ್ಲೇಸ್ ಮಾತ್ರ ಹೆವೆನ್ ಹೆವೆನ್ ಹೆವೆನ್. ಮಧ್ಯಾಹ್ನ ಎರಡು ಗಂಟೆ ಗುರು, ಇನ್ನೂ ಇದೆ. ಓ ಸೈಕ್, ಒಂದು ಮುಕ್ಕಾಲಾದ್ರೂ ಇನ್ನೂ ಅದೇ ರೀತಿ ಇದೆ ಅಂದರೆ ಯೋಚನೆ ಮಾಡಿ. ಆ ಹಾ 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 ಹಾ. ಓ
Two hours later.
Tamil Nadu ಬಿಸಿಲು ಹೊಡಿತಾ ಇದೆ. ಕೊಯಂಬತ್ತೂರು ಸ್ವಲ್ಪ ದೂರ ಇದೆ, ಬಟ್ ಅಲ್ಲಿಂದ ಒಳಗಡೆ ಈಶಾ ಫೌಂಡೇಶನ್ಗೆ ಅಲ್ಲೇ ಸ್ವಲ್ಪ ಟೈಮ್ ತಗೊಳುತ್ತೆ. ರೋಡು ಸರಿ ಇಲ್ಲ ಅಲ್ಲಿ ಅಂತ ಹೇಳ್ತಾಯಿದ್ರು, ನಾವು ಹೋಗಿ ನೋಡಬೇಕು. ನಾಲ್ಕು ಗಂಟೆ ನೋಡೋಣ ಅಲ್ಲಿ ಹೋದ್ಮೇಲೆ ಹೆಂಗಿರತ್ತೆ ಅಂತ. ಇವತ್ತು ಸಾಟರ್ಡೆ ಬೇರೆ ರಶ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಯಪ್ಪ ಮುಂದ್ಗಡೆ ಹೋಗ್ತಾರೆ, ಅದೇನು ಪ್ಯಾಂಟು ಏನು ಕಲರ್ ಗುರು.
One hour later.
ಈಗ ಈಶಾ ಫೌಂಡೇಶನ್ ಹತ್ರ ಬಂದಿದ್ದೀವಿ. ನಾನು ತ್ರೀ ಕಿಲೋಮೀಟರ್ಸ್ ಇದೆ. ಒಳ್ಳೆ ವೆದರ್ ಮಾತ್ರ, ಮಳೆ ಬರೋ ಥರ ಇದೆ, ಮಸ್ತಿದೆ ವೆದರು. ಆಲ್ಮೋಸ್ಟ್ ನಾಲ್ಕು ನಲ್ವತ್ನಾಲ್ಕು. ಬರ್ತಾ ಸ್ವಲ್ಪ ಬಿಸಿಲಿತ್ತು, ಇವಾಗ ಸ್ವಲ್ಪ ಮಳೆ ಹನಿ ಬರ್ತಾ ಇದೆ. Wow wow, ಸಕ್ಕತ್ತಾಗಿದೆ ವೆದರ್. ರೋಡ್ ಚೆನ್ನಾಗೇ ಇದೆ. ಮೇ ಬಿ ಯಾರೇನು ಏನಾರು ರೋಟಲ್ಲಿ ಹೇಳಿದ್ರಾ ಅಂತ. ಅಯ್ಯ ಸುಣ್ಣ.
Few moments later.
ಆ ಬಂದ್ವಿ. ಎಲ್ಲಪ್ಪ ಎಂಟ್ರೆನ್ಸು. ಅಡಿಕೆ ತೋಟ ಬೇರೆ ಇದೆಯಾ ಒಳಗಡೆ? ಓಕೆ, ಇಲ್ಲೇ ಪಾರ್ಕಿಂಗು. ತರ್ಟಿ ಇದೆಯಾ? ಹ್ಞೂ. ಏ ಏ
இப்போதான் நம்ம டீ வந்துருச்சு. இங்க.
ಟೆನ್ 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 ಮೂರು ಟಿಕೆಟು. ಸರಿ ಸರಿ. ವಾಹ್, ಒಳಗಡೆ ಇಲ್ಲ ಅವಿನಾಶ್, ಅಲ್ಲಿ ತನಕ ಹೋಗೋಕ್ಕಾಗಲ್ವಾ? ಅಲ್ಲಿ ತನಕ ಹೋಗ್ಬೋದು ಅನ್ಸುತ್ತಾ? ಪಾರ್ಕಿಂಗ್ ಇದೇನೋ, ಹೋಗು. ಉಯ್ ಓ, ಬ್ಯಾಕ್ ಸೈಡು ಪಾರ್ಕಿಂಗ್ ಮಾಡಿದ್ದಾರೆ. ಓಕೆ, ವಾಹ್, ಹಿಂಗೆ ಕಾಣಿಸ್ತಾ ಇದೆ ಈಶಾ ಫೌಂಡೇಶನ್. ಓ, ಹೆವಿ ಜನ ಬಂದಿದ್ದಾರೆ. ಸ್ಯಾಟರ್ಡೆ ಅಲ್ವಾ? ಪಾರ್ಕಿಂಗ್ ಎಟ್ ಓನರ್ಸ್ ರಿಸ್ಕ್ ಅಂತ. ಸೊ ಬೆಸ್ಟು ನೀವು ಬಂದಮೇಲೆ ಪಾರ್ಕಿಂಗ್ ಇಲ್ಲಿಗೆ ತೊಗೊಂಬರೋದು ಬೆಸ್ಟ್. ಇಲ್ಲ ಮತ್ತೆ ನಡ್ಕೊಂಡು ಬರ್ಬಂದರೆ ದೂರ ಆಗುತ್ತೆ. ಇಲ್ಲೇ ಪಾರ್ಕಿಂಗ್ ಹಾಕಿದ್ರೆ best lot. Ten rupees charge. ಓ ಫೈನಲಿ ಈಶಾ.
ಆಯ್ತಲ್ಲ
Psych ಇದೆ ಅಲ್ಲ, ಪ್ಲೇಸ್ ಚೆನ್ನಾಗಿದೆ.
ಇದು ಇವಾಗ ನೈಟ್ ಶೋ ಅಲ್ಲಿ ಲೈಟ್ ಶೋ ಆಗುತ್ತೆ, ನೋಡ್ಕೊಂಡು ಹೋಗೋಣ ಮತ್ತೆ.
ಹಾಂ ಅಬ್ಬಾ, ಅದು ಆಗದೆ ಏನ ಲೈಟ್ ಶೋ ಸೇಮು ಬೆಂಗಳೂರಲ್ಲಿದೆ ಗೊತ್ತಾ, ಸೇಮೇ, ಡಿಫ್ರೆನ್ಸ್ ಇಲ್ಲ. ಓ, ಇದೆಲ್ಲ ಪಾರ್ಕಿಂಗ್ ಸ್ಪಾಟ್. ಸೊ ಈಶಾ ಫೌಂಡೇಶನ್ಗೆ ಬಂದಿದ್ದೀವಿ. ಹಾಂ, ಇಲ್ಲಿ ವಾತಾವರಣ ಸಕ್ಕತ್ತಾಗಿದೆ. ಅಲ್ಲಿ ಮಳೆ ಬರ್ತಾ ಇದೆ ಈಗ. ಇನ್ನೇನು ಈ ಕಡೆ ಮಳೆ ಬರೋದೊಂದು ಬಾಕಿ ಇದೆ.
ಮಳೆ ಬಂದೇ ಆಗಿರೋದು.
ಫೋರ್ ಓ ಕ್ಲಾಕ್ ಫೋರ್ ತರ್ಟಿ ಹಂಗೆ ಬಂದಿದ್ದೀವಿ. ಇವಾಗ ಅದೆಲ್ಲ ಜನಸಾಗರವಾಗಿದೆ. ಸಾಕು ನಮಗೆ ಇಷ್ಟ ಆದರೆ.
ಮಳೆ ಬರ್ತಾ ಇದೆ.
ನೆಕ್ಸ್ಟ್ ಇಲ್ಲಿಂದ ಮುನ್ನಾರ್ಗೆ ಹೋಗೋದೊಂದು ಬಾಕಿ ಇದೆ. ಗಾಳಿ ಸಿಕ್ಕಾಪಟ್ಟೆ ಇದೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಇದೆ, ಇನ್ನೇನು ಅನಿಸುತ್ತೆ ಅನ್ನೋದೇನಿಲ್ಲ. ಜನಸಾಗರ ಮತ್ತೆ ಸೈಕಾಗಿದೆ. ಓಂ ನಮಃ ಶಿವಾಯ.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.